ಭಾರತದಲ್ಲಿ ಮರಣದಂಡನೆ ಫಾಸಿ ಶಿಕ್ಷೆಯನ್ನು ಯಾರು ಕ್ಷಮಿಸಬಹುದು? ಆಪ್ಷನ್ಸ್ ಎ ರಾಷ್ಟ್ರಪತಿ, ಆಪ್ಷನ್ಸ್ ಬಿ ನ್ಯಾಯಾಧೀಶರು, ಆಪ್ಷನ್ ಸಿ ಪ್ರಧಾನಮಂತ್ರಿ, ಆಪ್ಷನ್ಸ್ ಡಿ ಮುಖ್ಯಮಂತ್ರಿ. ಸರಿಯಾದ ಉತ್ತರ ಆಪ್ಷನ್ಸ್ ಎ ರಾಷ್ಟ್ರಪತಿ. ಭಾರತದಲ್ಲಿ ಯಾರಿಗೆ ಮರಣದಂಡನೆ ಫಾಸಿ ನೀಡುವುದಿಲ್ಲ? ಆಪ್ಷನ್ಸ್ ಎ ಅಂಗವಿಕಲರಿಗೆ, ಆಪ್ಷನ್ಸ್ ಬಿ ಗರ್ಭಿಣಿ ಮಹಿಳೆಯರಿಗೆ, ಆಪ್ಷನ್ ಸಿ 18 ವರ್ಷಕ್ಕಿಂತ ಕಡಿಮೆ, ಆಪ್ಷನ್ಸ್ ಡಿ ಮಾನಸಿಕ. ಇದಕ್ಕೆ ಸರಿಯಾದ ಉತ್ತರ ಎಲ್ಲನೂ. ಫಾಸಿಯ ಶಿಕ್ಷೆಯನ್ನು ಯಾವ ಸಮಯದಲ್ಲಿ ನೀಡುತ್ತಾರೆ? ಆಪ್ಷನ್ಸ್ ಎ ಮುಂಜಾನೆ 4:30, ಆಪ್ಷನ್ಸ್ ಬಿ ಮುಂಜಾನೆ 5:30, ಆಪ್ಷನ್ ಸಿ ಸಂಜೆ 6, ಆಪ್ಷನ್ಸ್ ಡಿ ಸಂಜೆ 6:30ಕ್ಕೆ. ಸರಿಯಾದ ಉತ್ತರ ಆಪ್ಷನ್ಸ್ ಎ ಮುಂಜಾನೆ 4:30.